Friends, welcome back to my YouTube channel Usha Chethan Gowda. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ಹೊಸ್ದಾಗಿ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹೇಳಿ ಡೈಲಿ ರೋಟೀನ್ ಮಾಡೋಣ ತರ್ಟಿ ಡೇಸ್ದು ಅಂತ ಹೇಳ್ಬಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಚಾಲೆಂಜ್ನ ತೊಗೊಂಡಿದ್ದೀನಪ್ಪ ಅಂತ ಹೇಳಿದ್ರೆ, ಇವಾಗ ಹೊಸ್ದಾಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲೂ ನೋಡ್ತಾ ಇದ್ದೀನಿ ನಾನು, ವೆಯ್ಟ್ ಲಾಸ್ ಆಗಬೇಕು ಅಂದರೆ ಜೀನಿ ಸ್ಲಿಮ್ಮು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ, ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ವೀಡಿಯೋಸ್ನ ಹಾಕ್ತಾಯಿದ್ದಾರೆ. ನಾನು ಅದಕ್ಕೆ ಒಂದು ಜೀನಿ ಸ್ಲಿಮ್ನ ತರಿಸ್ಕೊಂಡೆ. ತರಿಸ್ಕೊಂಡಿರೋದನ್ನ ನಾನಿವಾಗ ಚಾಲೆಂಜ್ ರೀತಿ ಮಾಡೋಣ, ಅದರಿಂದ ವೆಯ್ಟ್ ಲಾಸ್ ಆಗುತ್ತಾ ಇಲ್ವಾ, ನಮ್ಮ ವೆಯ್ಟ್ ನಾರ್ಮಲಾಗೇ ಇರುತ್ತಾ ಅಂತಂದು ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಜೀನಿ ಸ್ಲಿಮ್ನ ತರಿಸ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಮೊದಲನೇ ದಿನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಹಣೆಗೆ ಒಂದು ಬಿಂದಿನ ಇಟ್ಕೊಂಡು ನಾನು ನೆಕ್ಸ್ಟ್ ಬಂದಿದ್ದು ನನ್ನ ವೆಯ್ಟ್ ಎಷ್ಟಿದೆ ಇವಾಗ, ಇವಾಗಿನ ವೆಯ್ಟು ಮೊದಲನೇ ದಿನ ಆಗಿರೋದ್ರಿಂದ ಎಷ್ಟಿದೆ ಅಂತ ನಿಮಗೆ ತೋರಿಸ್ಬೇಕಲ್ವಾ, ಅದಕ್ಕೆ ಫಸ್ಟು ವೆಯ್ಟನ್ನ ಚೆಕ್ ಮಾಡಿದೆ. ನನ್ನ ವೆಯ್ಟು ನೈಂಟಿ ಟೂ ಬಂತು. ನೆಕ್ಸ್ಟು ನಾನು ಹೊರಟಿದ್ದು ಅಡುಗೆ ಮನೆ ಕಡೆಗೆ. ಅಡುಗೆ ಮನೆಗೆ ಹೋಗಿ ಒಂದು ಪಾತ್ರೆಯಲ್ಲಿ ಬಿಸಿನೀರ ಕಾಯೋದಕ್ಕೆ ಇಟ್ಟೆ ಒಂದು ಗ್ಲಾಸಷ್ಟು. ಅದಕ್ಕೆ ಶುಂಠಿನ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಕೊಂಡೆ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹತ್ತು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡೆ. ಶುಂಠಿ ಪೌಡರ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ನನ್ನ ಹತ್ರ ಶುಂಠಿ ಪೌಡರ್ ನಾನು ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಹಸಿ ಚು ಶುಂಠಿನೇ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಂಡೆ. ನೆಕ್ಸ್ಟು ನಾನು ಅದನ್ನು ಲೋಟಕ್ಕೆ ಸೋ ಸೋಸ್ಕೊಂಡೆ. ಅದ್ರ ಜೊತೆ ನಾನು ಅರ್ಧ ನಿಂಬೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಚಿಯಾ ಸೀಡ್ಸ್ನ ತರಿಸಿದ್ದೆ ನಾನು. ಚಿಯಾ ಸೀಡ್ಸ್ ಅಂತೂ ವೆಯ್ಟ್ ಲಾಸಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನು ತುಂಬ ಜನ ನೋಡಿದ್ದೀನಿ ಚಿಯಾ ಸೀಡ್ಸ್ನ ಯೂಸ್ ಮಾಡ್ತಾರೆ. ನಾನು ಸಹ ಚಿಯಾ ಸೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು sip by sip sip by sip sip by sip ಕುಡಿತಾ ಬಂದೆ. ನಾನು ಜಾಸ್ತಿ ತಣ್ಣಗೆ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಸ್ವಲ್ಪ ತೋ ಬೆಚ್ಚಗಿರಬೇಕಲ್ವ, ಆ ರೀತಿ ತೋ ಬೆಚ್ಚಗೆ ಮಾಡಿಕೊಂಡೆ. ತೋ ಬೆಚ್ಚಗೆ ಮಾಡಿಕೊಂಡು ಕುಡಿತಾ ಕೂತ್ಕೊಂಡೆ. ಟೇಸ್ಟ್ ಅಂತೂ ನಂಗೆ ಇಷ್ಟ. ಜೇನುತುಪ್ಪ ಬೇರೆ ಹಾಕಿರ್ತೀವಲ್ವ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾನು ಇದು ಭೂಮಿಕಾ ಮೇಡಮ್ದು ಒಂದು ಇಂಟರ್ವ್ಯೂನ ನೋಡಿದೆ. ಜೀನಿ ಸ್ಲಿಮ್ಮ ಯೂಸ್ ಮಾಡೋರು ಈ ರೀತಿ ಚಿಯಾ ಸೀಡ್ಸ್ ಆಗಿರ್ಬೋದು, ಇಲ್ಲ ನಿಂಬೆಹಣ್ಣು ಆಗಿರ್ಬೋದು, ಕುಡಿಬೋದಾ ನೀರು ಬಿಸಿನೀರಿಗೆ ಹಾಕ್ಕೊಂಡು ಅಂತ ಒಬ್ಬರು ಕೇಳಿದ್ರು. ಭೂಮಿಕಾ ಮೇಡಮ್ ಹೇಳಿದ್ರು, ಹೌದು ಕುಡಿಬೋದು, ನೋ ಪ್ರಾಬ್ಲಮ್, ಯಾವುದೇ ರೀತಿ ತೊಂದರೆ ಇಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಕುಡಿಬೋದು. ನಾವು ಒಂದು ಸ್ಟೆಪ್ನ ಹತ್ಕೊಂಡು ಹೋಗಿ ಅಂತ ಹೇಳ್ತೀವಿ, ಇಲ್ಲ ನಾವು ಎರಡೆರಡು ಸ್ಟೆಪ್ನ ಹತ್ಕೊಂಡು ಹೋಗ್ತೀವಿ ಅನ್ನೋದಾದರೆ ಹತ್ಕೊಂಡು ಹೋಗ್ಬೋದು, ನೋ ಪ್ರಾಬ್ಲಮ್, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಕುಡಿಯಿರಿ ಅಂತ ಹೇಳಿದ್ರು. ಅದಕ್ಕೆ ನಾನು ಇದನ್ನು ಸ್ಟಾರ್ಟ್ ಮಾಡಿಕೊಂಡೆ. ನೆಕ್ಸ್ಟು ನಾನು ಮಾಡಿದ್ದು ಸ್ವಲ್ಪ ವ್ಯಾಯಾಮನ ಮಾಡಿಕೊಂಡೆ. ನನಗೆ ಯಾವುದೇ ರೀತಿ ವ್ಯಾಯಾಮಗಳನ್ನ ಮಾಡೋದಕ್ಕೆ ಟೈಮ್ ಇರೋದಿಲ್ಲ. ಅದರಲ್ಲೂ ವಿಸ್ಮಿತಂಗೆ ರೆಡಿ ಮಾಡಬೇಕು, ಅವಳಿಗೆ ಲಂಚ್ನ ರೆಡಿ ಮಾಡಬೇಕು, ಲಂಚ್ ಬಾಕ್ಸ್ನೆಲ್ಲ ರೆಡಿ ಮಾಡಬೇಕು, ಹಿತಮ್ಮನ್ನ ನೋಡ್ಕೋಬೇಕು. ಇಷ್ಟು ಇದರಲ್ಲಿ ವ್ಯಾಯಾಮ ಮಾಡೋಕ್ಕೆ ವ್ಯಾಯಾಮ ಮಾಡೋದಕ್ಕೆ ಟೈಮಿಲ್ಲ. ಅದ್ರ ಜೊತೆ ನಾನು ಮೀಶೋನಲ್ಲಿ ಒಂದು ಪ್ರಾಡಕ್ಟ್ನ ನೋಡಿದ್ದೆ, ಅದು ತುಂಬ ಇಷ್ಟ ಆಯಿತು. ಬೆಲ್ಲಿ ಫ್ಯಾಟು ಬೇಗ ಲಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಪ್ರಾಡಕ್ಟ್ನ ನಾನು ತರಿಸ್ಕೊಂಡಿದ್ದೆ. ಅದನ್ನು ಅದನ್ನು ಬಳಸ್ಕೊಂಡು ಸ್ವಲ್ಪ ವ್ಯಾಯಾಮನ ಮಾಡಿಕೊಂಡೆ. ನೆಕ್ಸ್ಟು ನನಗೆ ಟೀ ಅಂತೂ ಬ ಕುಡಿಲಿಲ್ಲ ಅಂದರೆ ನನಗೆ ಅವತ್ತಿನ ಮೂಡೇ ಔಟ್ ಆದಂಗೆ ಆಗ್ಬಿಡುತ್ತೆ. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸು ಗ್ಲಾಸಷ್ಟು ಟೀನ ತೊಗೊಂಡೆ. ಆಗ ಬೆಲ್ಲ ಯೂಸ್ ಮಾಡಿದ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ನಾನು ಒಂದು ಗ್ಲಾಸು ಟೀನ ಕಾಸ್ಕೊಂಡು ಕುಡಿದೆ. ಟೀನ ಕಾಸ್ಕೊಂಡು ಕುಡ್ದಿದ್ದೆ, ನಮ್ಮ ಮನೆಯವ್ರಿಗೂ ಕೊಟ್ಟೆ, ನಮ್ಮ ಮನೆಯವರು ಕುಡಿದ್ರು. ನೆಕ್ಸ್ಟು ವಿಸ್ಮಿತ ಸ್ವಲ್ಪ ಹೋಮ್ವರ್ಕ್ನ ಮಾಡಿರಲಿಲ್ಲ, ನೈಟ್ ಹಾಗೆ ಮಲಗಿದ್ಲು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೋಮ್ವರ್ಕ್ನ ಮಾಡಿಕೊಟ್ರು. ಹೋಮ್ವರ್ಕ್ನ ಮಾಡಿಸ್ತಾ ಕೂತ್ಕೊಂಡ್ರು, ಸಾರಿ ಹೋಮ್ವರ್ಕ್ನ ಮಾಡಿಸಿದ್ರು. ಅಷ್ಟರೊಳಗಡೆ ನಾನು ಹೋಗಿ ಅವ್ರಿಗೆ ಊಟಕ್ಕೆ ಎಲ್ಲ ಪ್ರಿಪೇರ್ ಮಾಡಿದೆ. ನಾನು ಏನು ಮಾಡಿದ್ದೆ ಅಂತ ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟು. ಆಮೇಲೆ ನಾನು ಜೀನಿ ಸ್ಲಿಮ್ ಗಂಜಿನ ಮಾಡಿಕೊಂಡೆ. ಒಂದೂವರೆ ಸ್ಪೂನು ಜೀನಿ ಸ್ಲಿಮ್ ಪೌಡ್ರನ್ನ ಹಾಕ್ಕೊಂಡು ಎರಡು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡೆ. ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಸ್ಬೇಕು ಅಂತ ಹೇಳಿದರು. ಐದು ನಿಮಿಷ ಕುದಿಸಿ ಕುಡಿದೆ. ನೆಕ್ಸ್ಟು ಇವಾಗ ಮಳೆ ಬರ್ತಾ ಇರೋದ್ರಿಂದ ಬೆಂಗಳೂರಲ್ಲಿ ರಾಗಿನ ಒಣಗಿಸೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಹಾಗೆ ರಾಗಿನ ಒಣಗಾಕ್ದೆ. ಜೀನಿ ಸ್ಲಿಮ್ನ ಕುಡ್ದಿದ್ದಾದಮೇಲೆ ಒಂದು ಐದರಿಂದ ಹತ್ತು ನಿಮಿಷ ವಾಕ್ನ ಮಾಡಬೇಕು ಅಂತ ಹೇಳಿದರು. ನಾನು ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ವಾಕ್ನ ಮಾಡಿದೆ. ವಾಕ್ನ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾನು ಮನೇಲಿ ಕೆಲಸ ಅಂತ ಇರುತ್ತಲ್ವ, ಕಸ ಮುಸ್ರೆ ಪಾತ್ರೆ, ಮಕ್ಕಳನ್ನ ರೆಡಿ ಮಾಡೋದು, ಅದರಲ್ಲೂ ಚಿಕ್ಕವಳನ್ನ ಇಟ್ಕೊಂಡು ಕೆಲಸ ಮಾಡಬೇಕು ಅಂದರೆ ಅದೇ ಒಂದು ವ್ಯಾಯಾಮ ಆದಂಗೆ ಆಗುತ್ತೆ. ಅದರಲ್ಲೂ ಇರಲಿ ಫ್ರೀ ಆಗಿದ್ದೀನಲ್ವ ಅಂತ ಹೇಳ್ಬಿಟ್ಟು ಒಂದೆರಡು ರೌಂಡ್ ವಾಕ್ನ ಮಾಡಿದೆ. ವಾಕ್ನ ಮಾಡಿ ನೆಕ್ಸ್ಟು ಮನೆ ಬಂದೆ. ನೋಡಿ, ನಾನಿವಾಗ ಮಸ್ಕಾಯಿನ ಮಾಡಿದ್ದೀನಿ. ನಮ್ಮ ಕಡೆ ಮಾಡ್ತಾರೆ ಇದು, ನಿಮ್ಮ ಕಡೆ ಮಾಡ್ತಾರೋ ಹೆಂಗೋ ಗೊತ್ತಿಲ್ಲ, ಯಾರ ಕಡೆ ಮಾಡ್ತಾರೆ ಕಮೆಂಟ್ನ ಮಾಡಿ ತಿಳಿಸಿ. ಮಸ್ಕಾಯಿ ಮತ್ತು ಅನ್ನನ ಮಾಡಿದೆ. ಅದನ್ನೇ ವಿಸ್ಮಿತ ಲಂಚ್ಗೆ ಬಾ ಲಂಚ್ ಬಾಕ್ಸಿಗೆ ರೆಡಿ ಮಾಡಿದೆ. ಅನ್ನನ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಂಬಾರನ್ನ ಹಾಕಿ ಅವಳಿಗೆ ಲಂಚ್ನ ರೆಡಿ ಮಾಡಿಕೊಟ್ಟೆ. ಇವತ್ತು ಯಾವುದೇ ತಿಂಡಿನೂ ಮಾಡಿರಲಿಲ್ಲ, ಅದರಿಂದನೇ ಸಾಂಬಾರನ್ನೇ ಮಾಡಿದೆ ಬೆಳಗ್ಗೆನೇನ. ಮತ್ತು ಮಧ್ಯಾಹ್ನಕ್ಕೆ ಇನ್ನೇನು ಮಾಡೋದು ನನ್ನ ಒಬ್ಳಿಗೋಸ್ಕರ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಸಾಂಬಾರು ಮಾಡ್ಕೊಂಡ್ಬಿಟ್ಟೆ ನಾನು. ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಊರಿಂದ ಬಿಕ್ಕೆ ಹಣ್ಣನ್ನ ಕೊಟ್ಟು ಕಳಿಸಿತ್ತು ಅಮ್ಮ ಮನೆ ಊರಿಗೆ ಹೋಗಿದ್ವಿ. ಆವಾಗ ಅದನ್ನೇ ಬ ಬಿಕ್ಕೆ ಹಣ್ಣನ್ನ ಸ್ನ್ಯಾಕ್ಸಿಗೆ ಕಟ್ ಮಾಡಿ ಹಾಕಿದೆ. ಅದಕ್ಕೆ ಸ್ವಲ್ಪ ಪೆಪ್ಪರು ಮತ್ತು ಉಪ್ಪು ಎರಡು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅವಳಿಗೆ ಲಂಚ್ ಬಾಗ್ನ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿದೆ. ಲಂಚ್ ಬಾಕ್ಸಿಗೆ ಇಷ್ಟೇ ಹಾಕೋದು ನಾನು, ಜಾಸ್ತಿ ಏನೂ ಕೊಡಲ್ಲ. ಇಷ್ಟೇ ತಿಂಡಿ ಮಾಡಿದ್ದೀನ ತಿಂಡಿ, ಇಲ್ಲಾಂದರೆ ಏನಾದರೂ ಫ್ರೂಟ್ಸು, ಇಲ್ಲಾಂದರೆ ಏನಾದರೂ ತರಕಾರಿ, ಇಲ್ಲ ಕಾಳು ಸಲಾಡ್ ಏನಾದರೂ ಮಾಡಿದರೆ ಅದನ್ನು ಹಾಕಿ ಕಳಿಸ್ತಿದ್ದೀನಿ. ಜಂಕ್ ಫುಡ್ ಅಂತ ಏನೂ ಮಾಡಿಕೊಡಲ್ಲ ಅವಳಿಗೆ, ಯಾಕೆಂದರೆ ಅವಳಿಗೆ ಸ್ವಲ್ಪ ಎಣ್ಣೆಯ ಪದಾರ್ಥನ ಜಾಸ್ತಿ ಏನಾದರೂ ತಿಂದರೆ ಅವಳಿಗೆ ಕೆಮ್ಮು ಮತ್ತು ಕಫ ಕಟ್ಕೊಳ್ಳುತ್ತೆ. ಅದರಿಂದ ನಾನು ಜಾಸ್ತಿ ಏನು ಅಂಗಡಿ ಐಟಮ್ ಆಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಚಕ್ಲಿ, ಖಾರ, ನಿಪ್ಪಟ್ಟು ಈ ಥರದ್ದೆಲ್ಲ ಜಾಸ್ತಿ ಕೊಡಲ್ಲ. ಕೊಡ್ತೀನಿ ರೇರು, ಯಾವಾಗಲೂ ಒನ್ ಟೈಮ್ ಕೊಡ್ತೀನಿ. ಅದರಿಂದ ಆದಷ್ಟು ಅವಳಿಗೆ ಫ್ರೂಟ್ಸ್ನೇ ಕೊಟ್ಟು ಕಳಿಸ್ತೀನಿ. ಫ್ರೂಟ್ಸು, ಸಲಾಡ್ಸು ಮತ್ತು ವೆಜಿಟೇಬಲ್ಸು ಈ ಥರ ಕೊಟ್ಟು ಕಳಿಸ್ತೀನಿ. ನೋಡಿ, ಇವಾಗ ಅವಳಿಗೆ ಲಂಚ್ ಬಾಕ್ಸು ಪ್ರಿಪೇರ್ ಮಾಡಿ ಆಯಿತು. ಪ್ರಿಪೇರ್ ಮಾಡಿ ತಂದು ಇಟ್ಟೆ. ಅವರಪ್ಪ ಅವಳನ್ನ ರೆಡಿ ಮಾಡ್ತಾಯಿದ್ರು ವಿಸ್ಮಿತನ. ಅವಳು ಬೇಗ ಬೇಗ ರೆಡಿಯಾಗಲ್ಲ, ಟೈಮ್ ಆಗಿಬಿಟ್ಟಿದ್ದು ಒಂಬತ್ತುವರೆಗೆ ಅವಳಿಗೆ ಸ್ಕೂಲ್ ಇರೋದ್ರಿಂದ ನಮ್ಮ ಮನೆಯವರೇ ರೆಡಿ ಮಾಡಿದರು. ಈ ಕಡೆ ವಿಸ್ಮಿತಂಗೆ ಊಟಕ್ಕೆ ಹಾಕ್ಕೊಟ್ಟೆ. ಮತ್ತು ಹಿತಮ್ಮಂಗೂ ಸಹ ಊಟ ಮಾಡ್ಸೋಣ ಇವಾಗಲೇ ಅಂತ ಹೇಳ್ಬಿಟ್ಟು, ಅವಳು ಯಾರಾದರೂ ಊಟ ಮಾಡ್ತಾಯಿದ್ರೆ ಅವಳು ಊಟ ಮಾಡೋದಕ್ಕೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಒಂದೇ ಸಲ ಅವಳ ಜೊತೆನೇ ಇವಳು ಆಟಾಡ್ತಾ ಆಟಾಡ್ತಾ ಊಟ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಊಟನ ಮಾಡಿಸ್ತಾ ಇದ್ದೀನಿ. ಈತಾಗೆ ಅಂತ ನಾನು ಯಾವುದೇ ರೀತಿ ಸ್ಪೆಷಲಾಗಿ ಏನೂ ಗಂಜಿ ಆಗಿರ್ಬೋದು ಇಲ್ಲ ಸರಿ ಆಗಿರ್ಬೋದು ಯಾವುದೇ ರೀತಿಯೂ ಪ್ರಿಪೇರ್ ಮಾಡೋದಿಲ್ಲ. ಏನಕ್ಕಪ್ಪ ಅಂತ ಹೇಳಿದ್ರೆ, ಅವಳು ನಾವು ಮನೇಲಿ ಏನು ಅಡುಗೆ ಮಾಡಿರ್ತೀವೋ ಅದು ಎಲ್ಲನೂ ತಿಂತಾಳೆ. ಅವಳು ಯಾವುದನ್ನು ಅಷ್ಟೇ ತಿನ್ನಲ್ಲ ಅನ್ನಲ್ಲ. ಅದಕ್ಕೆ ನಾವು ಮನೇಲಿ ಏನು ಮಾಡಿರ್ತೀವೋ ಅದನ್ನೇ ಕೊಡ್ತೀವಿ. ಸಾಂಬಾರು ಜೊತೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅನ್ನ ಚೆನ್ನಾಗಿ ಕೈಯಿಂದ ಮೆತ್ತಗಾಗೋ ಥರ ಕೈಯಲ್ಲಿ ಕಿವುಚ್ಕೋಬೇಕು. ಕಿವುಚ್ಕೊಂಡು ಅದನ್ನೇ ತಿನ್ನಿಸಿದ್ವಿ, ಅವಳು ಅದನ್ನೇ ತಿಂದು. ನೆಕ್ಸ್ಟು ನಮ್ಮ ಮನೆಯವರು ಅವಳನ್ನ ಕರ್ಕೊಂಡು, ವಿಸ್ಮಿತನ ಕರ್ಕೊಂಡು ಸ್ಕೂಲ್ಗೆ ಹೊರಟರು. ನೋಡಿ, ನಾನು ಇವತ್ತಿಗೆ ನನ್ನ ಇವಾಗಿನ ಬ್ರೇಕ್ಫಾಸ್ಟ್ ಬಂದು ಒಂದು ಎರಡರಿಂದ ಮೂರು ತುತ್ತು ಆಗುವಷ್ಟು ಅನ್ನನ ತೊಗೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಸಾಂಬಾರು, ಹಾಗೆ ಒಂದು ಎರಡರಿಂದ ಮೂರು ಬಿಕ್ಕೆ ಹಣ್ಣಿನ ಪೀಸ್ನ ತೊಗೊಂಡಿದ್ದೀನಿ. ಇಷ್ಟನ್ನು ತೊಗೊಂಡು ನನ್ನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ನೆಕ್ಸ್ಟು ಎಲ್ಲ ಕೆಲಸ ಆಗಿತ್ತಲ್ವ, ಅಡುಗೆ ಮಾಡಿದ್ದೆಲ್ಲ ಆಗಿತ್ತು. ಇನ್ನು ಗ್ಯಾಸೆಲ್ಲ ಒರೆಸ್ಬಿಡೋಣ ಅಂತ ಹೇಳ್ಬಿಟ್ಟು ಗ್ಯಾಸೆಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದೆ. ನೆಕ್ಸ್ಟು ಮಧ್ಯಾಹ್ನಕ್ಕೆ ನಾನು ಸಾಂಬಾರಿತ್ತಲ್ವ, ಅದಕ್ಕೆ ಮುದ್ದೆನ ಮಾಡಿ ಮೊಳಕೆ ಕಟ್ಟಿದ ಹೆಸ್ರು ಕಾಳನ್ನ ಕಟ್ಟಿದ್ದೆ, ನಿನ್ನೆನೇ ಕಟ್ಟಿದ್ದೆ, ಹಿಂದಿನ ದಿನನೇ. ಅದರಿಂದ ಮೊಳಕೆನ ಕಟ್ಟಿದ್ದೆ. ಅದಕ್ಕೆ ತೆಂಗಿನಕಾಯಿ ತುರಿ, ಕ್ಯಾರೆಟು, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಉಪ್ಪು ಸಲಾಡ್ ಥರ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ಒಂದು ಮೂರಿಂದ ನಾಲ್ಕು ಪೀಸು ಸೌತೆಕಾಯಿನ ತೊಗೊಂಡಿದ್ದೆ. ಅಷ್ಟನ್ನು ನಾನು ಮಧ್ಯಾಹ್ನ ಊಟನ ಮಾಡಿಕೊಂಡೆ. ನೆಕ್ಸ್ಟು ಒಂದು ಲೋಟ ಮಜ್ಜಿಗೆನೇ ಕುಡಿದೆ. ಮತ್ತು ನಾನು ರೈಸ್ ಐಟಮ್ ಏನೂ ತಿನ್ನಲಿಲ್ಲ. ಬೆಳಗ್ಗೆ ಸ್ವಲ್ಪ ರೈಸ್ ತಿಂದಿದ್ದರಿಂದ ಮಧ್ಯಾಹ್ನ ನಾನು ರೈಸ್ ಐಟಮ್ ಏನೂ ತಿನ್ನಲಿಲ್ಲ. ಅಷ್ಟೊತ್ತಿಗೆ ವಿಸ್ಮಿತನ ಸ್ಕೂಲಿಗೆ ಅಂದರೆ ಕರ್ಕೊಬರೋದಕ್ಕೆ ಟೈಮ್ ಆಯಿತು. ನಾನು ವಿಸ್ಮಿತನ ಸ್ಕೂಲಿಗೆ ಕರ್ಕೊಬರೋದಕ್ಕೆ ಅಂತ ಹೊರಟೆ. ಸ್ಕೂಲಿಂದ ಕರ್ಕೊಬಂದೆ. ಕರ್ಕೊಬಂದು ಅವರೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡ್ರು. ಅವರು ಆಟ ಎಲ್ಲ ಆಡಿದಾಯಿತು. ಮತ್ತು ನಾನು ಸಂಜೆಗೆ ಊಟನ ಮಾಡ್ಕೋಬೇಕಲ್ವ, ಊಟಕ್ಕೆ ಎಣ್ಗಾಯಿ ಪಲ್ಯ ಮತ್ತು ಒಂದು ಚಪಾತಿನ ತೊಗೊಂಡೆ. ಚಪಾತಿ ಮತ್ತು ಎಣ್ಗಾಯಿ ಪಲ್ಯ ತಿಂದಿದ್ದು ನಾನು ಟೈಮ್ ಬಂದು ಆರು ಗಂಟೆ ಆಗಿತ್ತು. ಆರು ಗಂಟೆಗೆ ತಿಂದಿದ್ದಾದಮೇಲೆ ನೆಕ್ಸ್ಟು ನಾನು ಎಂಟರಿಂದ ಒಂಬತ್ತು ಗಂಟೆಗೆ ಮತ್ತು ಜೀನಿ ಸ್ಲಿಮ್ನ ಪ್ರಿಪೇರ್ ಮಾಡಿಕೊಂಡೆ. ಜೀನಿ ಸ್ಲಿಮ್ನ ಪ್ರಿಪೇರ್ ಮಾಡ್ಕೊಂಡಿದ್ದು ಹೆಂಗಪ್ಪ ಅಂತ ಅಂದರೆ, ನಿಮಗೆ ಗೊತ್ತಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನಾನು ಜೀನಿ ಸ್ಲಿಮ್ನ ತರಿಸ್ಕೊಂಡಿದ್ನಲ್ವ, ಅದರೊಳಗಡೆ ಒಂದು ಸ್ಲಿಪ್ನ ಕೊಟ್ಟಿದ್ದರು, ನಾವು ಯಾವ ರೀತಿ ಜೀನಿ ಸ್ಲಿಮ್ನ ಪ್ರಿಪೇರ್ ಮಾಡಬೇಕು ಅಂತ ಅಂದು. ನಾನು ಅದೇ ಪ್ರಕಾರ ಜೀನಿ ಸ್ಲಿಮ್ನ ತೊಗೊಂಡ್ರೆ, ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದೂವರೆ ಸ್ಪೂನು ಜೀನಿ ಸ್ಲಿಮ್ನ ಕುಡಿಬೇಕು ಅಂತ ಹೇಳಿದರು. ಮತ್ತು ಸಂಜೆ ಒಂದೂವರೆ ಸ್ಪೂನು ಜೀನಿ ಸ್ಲಿಮ್ನ ಒಂದು ಒಂದು ಗ್ಲಾಸು ಎರಡು ಗ್ಲಾಸು ಮಾಡಿಕೊಂಡು ಕುಡಿಬೋದು ಅಂತ ಹೇಳಿದರು. ಮತ್ತು ಅದಾದಮೇಲೆ ಏನೂ ತಿನ್ನಬಾರ್ದು ಅಂತ ಹೇಳಿದರು. ನನಗೆ ಆ ರೀತಿ ಅಂತೂ ಇರೋದಕ್ಕಂತೂ ನಿಜವಾಗ್ಲೂ ಆಗಲ್ಲ. ಏನಕ್ಕಪ್ಪ ಅಂತಂದರೆ, ಈತಮ್ಮಂಗೆ ಟೆನ್ ಮಂತ್ಸ್ ಇರೋದ್ರಿಂದ ನಾನು ಫೀಡಿಂಗ್ ಮಾಡಿಸ್ಲೇಬೇಕು. ಆದ್ದರಿಂದ ನಾನು ಇಷ್ಟನ್ನು ಮಾತ್ರ ಕುಡ್ಕೊಂಡು ಆವತ್ತಿಂದು ಫುಲ್ಲು ದಿನಾನ ಕಳೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ರೈಸು, ಸಂಜೆ ಒಂದು ಚಪಾತಿ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಸಲಾಡ್ ಆಗಿರ್ಬೋದು, ಈ ಥರ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಚಪಾತಿನ ತೊಗೊಂಡೆ.
ಈ ರೀತಿ.
ನನ್ನ ಇವತ್ತಿನ ದಿನ ಜೀನಿ ಸ್ಲಿಮ್ ಜೊತೆ ಸ್ಟಾರ್ಟ್ ಆಯಿತು, ಈ ರೀತಿ ಕೊನೆ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ thirty days Jeeni slim weight loss challenge ಇಷ್ಟ ಆಗಿದ್ದರೆ ನನ್ನ ಜೊತೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ.